ಸ್ಟೂಡೆಂಟ್ಸ್, ಈಗ NMMSನ GMATನ ಇನ್ನೊಂದು ವಿಧವಾದ ವಯಸ್ಸಿಗೆ ಸಂಬಂಧಿಸಿದ ಲೆಕ್ಕಗಳನ್ನು ನೋಡೋಣ. ಇಲ್ಲಿ ವಾಕ್ಯ ರೂಪದ ಲೆಕ್ಕಗಳಿರ್ತವೆ, ಆ ಲೆಕ್ಕಗಳನ್ನು ಬಿಡಿಸ್ಬೇಕಾಗತ್ತೆ. ಇಲ್ಲಿ ಸಮೀಕರಣವನ್ನು ಬರೆದುಕೊಂಡು ಬಿಡಿಸ್ಬೇಕು. ಸರಳ ರೇಖಾ ಸಮೀಕರಣ, ನಾವು ಇಂಗ್ಲೀಷ್ನಾಗ ಏನಂತ ಕರಿತೀವಿ, ಲೀನಿಯರ್ ಈಕ್ವೇಷನ್ ಅಂತ ಕರಿತೀವಲ್ಲ, ಅದನ್ನು ನೋಡ್ಕೊಂಡೇ ಬಿಡಿಸ್ಬೇಕು. ಅದನ್ನು ಬರ್ಕೋಬೇಕು ನೀವು, ಇಲ್ಲ ಅಂತಂದ್ರೆ ಆಗಲ್ಲ. ಹೇಗೆ ಪ್ರಶ್ನೆ ನೋಡ್ಕೊ. ಮೊದಲನೇದಾಗಿ ತಂದೆ ಮತ್ತು ಮಗನ ವಯಸ್ಸುಗಳ ಮೊತ್ತ 90 ವರ್ಷಗಳು. ಅಂದರೆ ಅಪ್ಪ ಮಗ ಇಬ್ಬರನ್ನೂ ಕೂಡಿದ್ರೆ ಎಷ್ಟು ಬರ್ತಾ ಇದೆ? 90 ವರ್ಷ ಬರ್ತಾ ಇದೆ ಅಂತ. 5 ವರ್ಷಗಳ ನಂತರ ತಂದೆಯ ವಯಸ್ಸು ಮಗನ ವಯಸ್ಸಿನ 3ರಷ್ಟಾಗುತ್ತಂತೆ. ಇಲ್ಲಿ ಕೊಟ್ಟಿರೋದು ತಂದೆಯ ಈಗಿನ ವಯಸ್ಸೆಷ್ಟು? ಅರ್ಥ ಆಗ್ತಿದೆಯಾ? ಭಾಳ ಸುಲಭವಾಗಿ ಅರ್ಥ ಮಾಡ್ಕೋಬೋದು. ಏನಪ್ಪ ಅಂತಂದರೆ ಇಬ್ಬರು ವಯಸ್ಸು ನನಗೆ ಗೊತ್ತಿಲ್ಲ. ತಂದೆ ವಯಸ್ಸು ಗೊತ್ತಾ, ಮಗನ ವಯಸ್ಸು ಗೊತ್ತಾ? ಇಬ್ಬರು ವಯಸ್ಸು ಗೊತ್ತಿಲ್ಲ. ಗೊತ್ತಿಲ್ಲ ಅಂತಂದರೆ ನಾನು ಸರಳವಾಗಿ ಬೀಜಗಣಿತದಲ್ಲಿ ಸರಳವಾಗಿ ಗೊತ್ತಿಲ್ಲ ಅಂತಂದರೆ ನಾನು ಅದನ್ನು ಎಕ್ಸ್ ಅಂತ ಅಂದ್ಕೊಂಡ್ರೆ ಆಯ್ತು. ಓಕೆನಾ? ನೀನೇನು ಮಾಡ್ಕೊಂತೀಯ? ತಂದೆಯ ಈಗಿನ ವಯಸ್ಸು ಎಕ್ಸ್ ಆಗಿರಲಿ ಅಂತ ಬರ್ಕೋಣ. ತಂದೆಯ ಈಗಿನ ವಯಸ್ಸು ಎಕ್ಸ್ ಆಗಿರಲಿ. ತಂದೆಯ ಈಗಿನ ವಯಸ್ಸು ಎಕ್ಸ್ ಆಗಿರಲಿ. ಎಷ್ಟು ಸುಲಭವಾಗಿ ಬರುತ್ತೆ ನೋಡಿ, ನೀವೇ ಮಾಡಿದಾಗ ಕರೆಕ್ಟ್ ಸರ್, ಭಾಳ ಈಸಿ ಅಂತ ಹೇಳ್ತೀರಿ. ಹಾಗಾದರೆ ಮಗನ ವಯಸ್ಸು ಏನಾಗುತ್ತೆ? ಯಾಕಂದ್ರೆ ಅವರಿಬ್ಬರನ್ನೂ ಕೂಡಿದ್ರೆ 90 ವರ್ಷ ಬರಬೇಕು. ಹಾಗಾಗಿ ಮಗನ ವಯಸ್ಸು ಏನಾಗುತ್ತೆ ಅಂತಂದರೆ 90 ಮೈನಸ್ ಎಕ್ಸ್ ಆಗುವುದು. ಆಗಿರಲಿ ಅಲ್ಲ, ಇದು ಮಗನ ವಯಸ್ಸು ಆಗ್ಬಿಡುತ್ತೆ. ಯಾಕಂತಂದ್ರೆ ಅದನ್ನು ಎಕ್ಸ್ ಅಂದ್ಕೊಂಡಿದ್ದೀವಿ, ತಂದೆ ವಯಸ್ಸು ಎಕ್ಸ್ ಅಂದ್ಕೊಂಡಿದ್ದೀವಿ, ಮಗನ ವಯಸ್ಸು 90 ಮೈನಸ್ ಎಕ್ಸ್. ನೀವು ಟ್ಯಾಲಿ ತೋರಿಸಿದ್ರೆ ಇವೆರಡನ್ನೂ ಕೂಡ್ತೀನಿ ನೋಡು. ಎಕ್ಸ್ ಪ್ಲಸ್ 90 ಮೈನಸ್ ಎಕ್ಸ್, ಎಕ್ಸ್ plus 90 minus X, ಈಗೇನಾಗುತ್ತೆ? Plus x minus x cancel ಆದಾಗ ಹಾಗಾದ್ರೆ ಅವರಿಬ್ಬರ ವಯಸ್ಸುಗಳ ಮೊತ್ತ ಎಷ್ಟಾಗುತ್ತೆ? 90. ಹಾಗಾದ್ರೆ ನಾನು ಬರ್ಕೊಂಡಿರ್ತಕ್ಕಂಥ ಒಂದು ಏನು ಆಗಿರಲಿ ಅಂದರೆ ಮೀನ್ಸ್ ನಾನು ಅನ್ಕೊಂತ ಇದ್ದೀನಿ ಅಷ್ಟೇ, ತಂದೆಯ ವಯಸ್ಸು ಸಮೀಕರಣಕ್ಕೆ ಪೂರಕವಾದ ಅಂಶಗಳನ್ನು ನಾನು ಬರ್ಕೊಂತ ಇರೋದು ಸರಿಯಾಗಿದೆ. ಹೋಗೋಣ ಮುಂದಕ್ಕೆ. ನೆಕ್ಸ್ಟ್, ಈಗ ಪ್ರಶ್ನೆಗೆ ಸಂಬಂಧಿಸಿದಂತೆ 5 ವರ್ಷಗಳ ನಂತರ ತಂದೆಯ ವಯಸ್ಸು. ಇಲ್ಲಿ ಒಂದು ಕೆಲಸ ಮಾಡು, ಒಂದು ಕಡೆ ತಂದೆ ಅಂತ ಬರ್ಕ, ಒಂದು ಕಡೆ ಮಗ ಅಂತ ಬರ್ಕ. ತಂದೆಯ ವಯಸ್ಸು ಮಗನ ವಯಸ್ಸು ಅಂತ ಬರ್ಕೋಬೇಕು, ಆದರೂ ಅರ್ಥ ಆಗುತ್ತೆ ಅಂತ ಭಾವಿಸ್ತೀನಿ. ತಂದೆ ವಯಸ್ಸನ್ನ ನೀನು ಈಗಾಗಲೇ ಅಂದ್ಕೊಂಡಿದೀಯ, ಎಕ್ಸ್ ಅಂದ್ಕೊಂಡಿದೀಯ. ಮಗನ ವಯಸ್ಸು ಏನಾಗಿದೆ ಅಂತ ಹೇಗಿದೆ? 90 ಮೈನಸ್ ಎಕ್ಸ್ ಆಗಿದೆ. ಇವ್ರೇನು ಹೇಳಿದ್ರೆ 5 ವರ್ಷಗಳ ನಂತರ ಅಂದರೆ ಆಫ್ಟರ್ 5 ಇಯರ್ಸ್, 5 ವರ್ಷ ಆದರೆ, ಈಗ ಅಪ್ಪಂಗೆ 5 ವರ್ಷ ಜಾಸ್ತಿ ಆದರೆ ಮಗಂಗೂ 5 ವರ್ಷ ಜಾಸ್ತಿ ಆಗುತ್ತಾ ಇಲ್ಲ? ಹಾಗೇ ಆಗುತ್ತೆ, ಹೌದಾ? ಈಗ ಇಬ್ಬರಿಗೂ ಕೂಡ ನಾನು ಏನನ್ನ ಕೊಡಬೇಕು? ವಯಸ್ಸು 5ನ್ನ ಕೊಡಬೇಕು.
ಹಾಗಾದರೆ ಇನ್ನೂ ಒಂದು ಕಂಡೀಷನ್ ಕೊಟ್ಟಿದ್ದಾರೆ, ತಂದೆಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಾದರೆ. ಅಂದರೆ ನೋಡಿ, ಇಲ್ಲಿ ಸಮೀಕರಣ ಸಿಕ್ಕೋಗ್ಬಿಡ್ತು ನನಗೆ, ಸಮೀಕರಣ ಸಿಕ್ಕೋಗ್ಬಿಡ್ತು. ಈತ ತಂದೆ ಇದೆಯಲ್ಲ, ತಂದೆ ವಯಸ್ಸು ಈ ಮಗನ ವಯಸ್ಸಿನ ಮೂರರಷ್ಟು ಅಂತಂದ್ರೆ ಇಂಟು 3 ಬಾಡನ is equal to ಇಲ್ಲಿ ಹಾಕೊಂಡ್ರೆ ಆತಪ್ಪ. ನೋಡಿ, ಎಕ್ಸ್ ಪ್ಲಸ್ 5 is equal to 3 of 90 minus x plus 5 ಅಂತಂದರೆ ತಂದೆಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಿದೆ. ಅರ್ಥ ಆಯ್ತಾ? ಇಲ್ಲಿಗೆ ನನಗೆ ಉತ್ತರ ಸಿಕ್ಕಿಲ್ಲ, ಒಂದು ಸಮೀಕರಣ ಸಿಕ್ತು. ಈಗ ಲೆಕ್ಕ ಬಿಡಿಸೋಣ, ಸಮೀಕರಣದ ಲೆಕ್ಕ ಬಿಡಿಸೋಣ. ಇಲ್ಲಿ ನಾನು ಮೇಲೆ ಅಳಿಸ್ತಾ ಇದ್ದೀನಿ, ಈಗ ಸಮೀಕರಣದ ಮೂಲಕ ಹೋಗೋಣ. ಓಕೆನಪ್ಪ? ಮತ್ತೊಮ್ಮೆ ಸಮೀಕರಣ ನಿನಗೆ ಸ್ಪಷ್ಟವಾಗಿ ಕಾಣಲಿಕ್ಕೆ ಅಂತಲೇ ಬರ್ಕಂತೀನಿ. ಸೊ ತಂದೆಯ ವಯಸ್ಸು ಎಕ್ಸ್ ಪ್ಲಸ್ 5 ಮಗನ ವಯಸ್ಸಿನ ಮೂರರಷ್ಟು 5 ವರ್ಷಗಳ ನಂತರ ಅಂದರೆ 90 ಮೈನಸ್ ಎಕ್ಸ್ ಪ್ಲಸ್ 5. ಈಗ ಈ ಸಮೀಕರಣವನ್ನು ಬಿಡಿಸೋ ಕೆಲಸ ಆಗಬೇಕು. ಏನಾಗುತ್ತೆ? ಎಕ್ಸ್ ಪ್ಲಸ್ 5 is equal to 3 into 90 plus 5. ಇಲ್ಲಿ ಒಂದೇ ಚಿಹ್ನೆ ಇರ್ತಕ್ಕಂಥ ಸಂಖ್ಯೆಗಳನ್ನ ಕೂಡ್ತಾ ಇದ್ದೀವಿ. ಏನಾಗುತ್ತೆ? 90 ಪ್ಲಸ್ 5 95 ಮೈನಸ್ ಎಕ್ಸ್. ಓಕೆನಾ? ಈಗ ನಿನಗೆ ಸಮೀಕರಣ ಬಿಡಿಸೋದು ನಿನಗಾಗಲೇ ಗೊತ್ತಿದೆ, ಈಗ ಭಾಳ ಚೆನ್ನಾಗಿ ನೀನು ಈಗಾಗಲೇ ಕಲ್ತಿದೀಯಾ. ನಾನು ನಿಮಗೆ ಅವಕಾಶ ಕೊಡ್ಲಾ? ಮಾಡ್ತೀರಾ? ಈ ಸಮೀಕರಣ ಬಿಡಿಸಿ ಎಕ್ಸನ್ನು ಹೇಳ್ತೀರಾ? ಓಕೆ, ಮಾಡಿ ಮತ್ತೆ ಬೇಗ. ನಿಮಗೀಗಾಗಲೇ ನಾನು ಸಾಕಷ್ಟು ಸಮಯಾವಕಾಶ ಕೊಟ್ಟಿದ್ದೀನಿ, ಈಗಾಗಲೇ ಉತ್ತರನೂ ಕಂಡುಹಿಡಿದಿದ್ದೀರಾ. ಏನಪ್ಪ ಬೆಲೆ ಹೇಳಿದ್ದು? 70 ಬಂದಿದೆ ಎಕ್ಸ್ನ ಬೆಲೆ ಅಂತ ಹೇಳಿದ್ದೀರಾ. ನಾನು ಅದನ್ನು ಕ್ಲಾರಿಫೈ ಮಾಡ್ತೀನಿ, ಈಗ ನಾನು ಬಿಡಿಸ್ತೀನಿ, ನೋಡ್ಕೊಳ್ಳೋಣ ಅಂತಿಮವಾಗಿ ಏನು ಆನ್ಸರ್ ಬರುತ್ತೆ ಅಂತ ನೋಡೋಣ. ಓಕೆನಾ? ಸೊ ಎಕ್ಸ್ ಪ್ಲಸ್ 5 is equal to ಈ ಮೂರನ್ನು ಒಳಗೆ ಗುಣಿಸ್ಕೋಬೇಕು. 3 ಇಂಟು 95, ಬೇಗ ಗುಣಿಸಿರೋರು ಹೇಳ್ಬೋದು. 285 ಮೈನಸ್ 3 ಇಂಟು ಎಕ್ಸ್ ಮೈನಸ್ 3 ಎಕ್ಸ್. ಓಕೆನಾ? ಇಲ್ಲಿ ಏನು ಕೆಲಸ ಬುದ್ಧಿವಂತಿಕೆ ನಾವು ಮಾಡಬೇಕು ಅಂತ ಅಂದರೆ, ಮೈನಸ್ 3 ಎಕ್ಸ್ ಈ ಕಡೆಗೆ ಬಂದರೆ ಎಕ್ಸ್ ಪ್ಲಸ್ 3 ಎಕ್ಸ್ ಆಗುತ್ತೆ. ಓಕೆನಾ? ಆ 285 ಹಾಗೇ ಇರಲಿ, ಈ ಪ್ಲಸ್ 5 ಈ ಕಡೆಗೆ ಹೋದರೆ, ಪ್ಲಸ್ 5 ಈ ಕಡೆಗೆ ಹೋದರೆ ಮೈನಸ್ 5. ಹಾಗಾದರೆ ಉತ್ತರ ಬಂದೋಗ್ಬಿಡ್ತು. 3 ಎಕ್ಸ್ ಪ್ಲಸ್ ಎಕ್ಸ್ ಏನಾಗುತ್ತೆ? 4 ಎಕ್ಸ್ is equal to 285ರಾಗ 5 ಹೋದರೆ 280. ನಾನು ನೇರವಾಗಿ ಮಾಡ್ತಾ ಇದ್ದೀನಿ. ನಾಲ್ಕನ್ನ ಆ ಕಡೆಗೆ ಕಳಿಸಿ ಡಿವೈಡೆಡ್ ಬೈ 4 ಅಂತನಾರ ಬರ್ಕೋಬೋದು. ಇಲ್ಲ ಹಿಂಗೆ ಹೊಡಿತೀನಿ, 4 ಅಂದರೆ 4 70 ಅಂದರೆ x is equal to ಏನು ಬಂತು? 70. ಎಕ್ಸ್ ಅಂದ್ರೆ ಏನು? ತಂದೆಯ ಈಗಿನ ವಯಸ್ಸು. ಸಿಕ್ಕೋಯ್ತು ನೋಡ್ರಿ. ತಂದೆಯ ಬರ್ಕಂಡ್ರ? ಹಾಂ, ಓಕೆ, ಬರ್ಕೊಳ್ಳಿ. ಓಕೆ, ಮುಂದಕ್ಕೆ ನೋಡೋದಾದ್ರೆ ಈಗ ನಾವು ತಂದೆಯ ವಯಸ್ಸನ್ನು ಕಂಡುಹಿಡಿದ್ವಿ. ತಂದೆಯ ವಯಸ್ಸು ಎಷ್ಟು ಬಂತಪ್ಪ? ತಂದೆಯ ಈಗಿನ ವಯಸ್ಸು ಎಷ್ಟು ಬಂತು? 70 ವರ್ಷ.
ಒಂಚೂರು ಟ್ಯಾಲಿ ನೋಡೋಣ, ಅಂದರೆ ಮೀನ್ಸ್ ತಾಳೆ ನೋಡೋಣ, ನಾನು ಮಾಡಿರೋ ಲೆಕ್ಕ ಸರಿ ಇದೆಯಾ ಇಲ್ಲೋ ಅಂತ, ಸರಿ ಇದೆಯೋ ಇಲ್ಲ ಅಂತ ಆ ಕಂಡೀಷನಿಗೆ ಹಾಕಿ ನೋಡೋಣ. ಈಗ ತಂದೆ ವಯಸ್ಸು 70 ವರ್ಷ ಆದರೆ ಮಗನ ವಯಸ್ಸು ಏನಾಗುತ್ತೆ? ಇದೇ ಲೆಕ್ಕ ಅಲ್ಲ, ಈಗೆಲ್ಲ ಲೆಕ್ಕ ಬಂದೋಗಿದೆ, ಲೆಕ್ಕ ಬಂದೋಗಿದೆ. ನಿಮಗೆ ತಾಳೆ ನೋಡೋ ಅಂತ ಕೆಲಸ ನಾನು ಮಾಡ್ತಾ ಇದ್ದೀನಿ. ಮಗನ ವಯಸ್ಸು ಏನಾಗುತ್ತಪ್ಪ? ಬೇಗ ಹೇಳ್ಬೋದು ನೀವು. ಎಷ್ಟು? 20. ಯಾಕೆ 20?
70, 90ರಾಗ.
90ರಾಗ 70 ಕಳೆದೆ. ಅಥವಾ ನಾನು ಸ್ಟಾರ್ಟಿಂಗ್ ಕಂಡೀಷನ್ ಹೇಳಿದ್ದೀನಿ, ಏನು? ಇಬ್ಬರು ವಯಸ್ಸನ್ನ ಕೂಡಿದ್ರೆ 90 ಬರ್ಬೇಕಂತ. ಅಂದರೆ 70 ಪ್ಲಸ್ 20, 70 ಪ್ಲಸ್ 20 ಏನಾಗುತ್ತೆ? 90 ಆಗುತ್ತೆ. ಓಕೆನಾ? ಟ್ಯಾಲಿ ನೋಡೋಣ ಈಗ. ಟ್ಯಾಲಿ ನೋಡತಕ್ಕಂಥ ಕೆಲಸ ಆಗಬೇಕು. ಈ 70 ವರ್ಷ ಅಂದರೆ 5 ವರ್ಷಗಳ ಹಿಂದೆ, ಅಂದರೆ ಸಾರಿ 5 ವರ್ಷಗಳ ನಂತರ ಅಲ್ಲ ನಾನು ನೋಡಿದ್ದು, 5 ವರ್ಷಗಳ ನಂತರ ಅಂದರೆ ತಂದೆಗೆ 5 ಕೊಡೋಣ, ಮಗಂಗೂ ಕೂಡ 5 ಕೊಡೋಣ. ನೋಡ್ರಿ ಏನಾಗುತ್ತೆ? ತಂದೆದು 5 ವರ್ಷಗಳ ನಂತರ ವಯಸ್ಸೇನಾಗುತ್ತೆ? 75. ಇದೇನಾಗುತ್ತೆ? 25. ಆ ವಯಸ್ಸಿನ ಮೂರರಷ್ಟು ಬಂದೋಯ್ತು ನಾನು ಟ್ಯಾಲಿ. ಆ ವಯಸ್ಸಿನ ಮೂರರಷ್ಟು ಅಂದರೆ ಇಂಟು 3 ಮಾಡ್ತೀನಿ. ಆವಾಗ ನೋಡು 75 is equal to 75. ಯಾಕೆ ನಾನು ಈ ತಾಳೆ ನೋಡಿದ್ದೀನಿ ಅಂದರೆ ಲೆಕ್ಕ ನಾನು ಮಾಡಿರೋದು ಸರಿ ಇದೆಯಾ ಅಂತ ಚೆಕ್ ಮಾಡ್ತೀನಿ. ಅರ್ಥ ಆಯ್ತಾ? ಇದು ಪರೀಕ್ಷೆಯಲ್ಲೇ ನನಗೆ ಹೆಚ್ಚಿಗೆ ಸಮಯ ಇರಲ್ಲ, ನೀನು ಅಭ್ಯಾಸ ಮಾಡುವಾಗ ಈ ಥರ ತಾಳೆ ನೋಡೋದನ್ನು ಕಲ್ತ್ಕೋಬೇಕು. ಪರೀಕ್ಷೆಯಲ್ಲೆಲ್ಲ ನನಗೆ ತಾಳೆ ನೋಡೋಷ್ಟು ಟೈಮ್ ಇರಲ್ಲ, ಯಾಕಂತಂದರೆ 90 ಪ್ರಶ್ನೆಗಳಿಗೆ ಎಷ್ಟು ಸಮಯ ಇರ್ತಕ್ಕಂಥದ್ದು? ಕೇವಲ 90 ನಿಮಿಷ. ಹಾಗಾಗಿ ಪರೀಕ್ಷೆಯಲ್ಲಿ ಸಮಯ ಇರಲ್ಲ, ಅಭ್ಯಾಸದ ಲೆಕ್ಕಗಳನ್ನ ಮಾಡುವಾಗ ಸಮಯ ಇರುತ್ತೆ, ನೀವು ಮಾಡ್ಕೊಳ್ಳಿ. ಆಗ್ಬೋದಾ? ಈ ಲೆಕ್ಕ ಅರ್ಥ ಆಗಿದೆಯಾ? ಮುಂದಿನ ಲೆಕ್ಕಕ್ಕೆ ಹೋಗೋಣ. ಮುಂದಿನ ಲೆಕ್ಕ ಹಿಂದಿನ ವರ್ಷ ಕೇಳಿರ್ತಕ್ಕಂಥ ಒಂದು ಲೆಕ್ಕವನ್ನು ಕೊಡಲಿದ್ದೀನಿ. ಓಕೆ, ನೆಕ್ಸ್ಟ್ ಪ್ರಾಬ್ಲಮ್ ತಗೋಣ. ಡೇ ಸ್ಟೂಡೆಂಟ್ಸ್, ಎರಡನೇ ಲೆಕ್ಕಕ್ಕೆ ನಾವಿಲ್ಲಿ ಬಂದಿದ್ವಿ. ಏನಪ್ಪ ಎರಡನೇ ಲೆಕ್ಕ ಅಂದರೆ, ಇದ್ರ ವಿಶೇಷ 2024ರಲ್ಲಿ ಇದು ಕೇಳಿರ್ತಕ್ಕಂಥ ಪ್ರಶ್ನೆ ಚೆನ್ನಾಗೂ ಇದೆ, ಅರ್ಥ ಮಾಡ್ಕೊಂಡು ಮಾಡಬೇಕು. ಪ್ರಶ್ನೆಯನ್ನು ಒಂದ್ಸರಿ ಓದ್ತೀನಿ ನೋಡ್ರಿ. 20 ವರ್ಷಗಳ ಹಿಂದೆ ನನ್ನ ವಯಸ್ಸು ಈಗಿನ ನನ್ನ ವಯಸ್ಸಿನ ಮೂರನೇ ಒಂದು ಭಾಗವಾಗಿತ್ತು. ಹಾಗಾದರೆ ನನ್ನ ಈಗಿನ ವಯಸ್ಸೆಷ್ಟು ಅಂತ ಕೇಳಿದ್ದಾರೆ. ಯಾವಾಗಲೂ ನೀನು ಎಲ್ಲಿಂದ ಕ್ಲೂ ತಗೋಬೇಕು ಅಂದ್ರೆ ಅಲ್ಲಿ ಏನು ಕೇಳಿರ್ತಾರೋ ಅರ್ಥ ಆಗ್ತಿದೆಯಾ, ಅದನ್ನೇ ಎಕ್ಸ್ ಅನ್ಕೋಬೇಕು. ಕಳೆದ ಹಿಂದಿನ ಲೆಕ್ಕದಲ್ಲಿ ನಾನು ತಂದೆಯ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ ಅಂತ ಇತ್ತು. ನೀನು ಏನಂತ ಬರ್ಕೊಳೋದಂತ ಹೇಳಿದ್ದೆ ನಾನು? ತಂದೆಯ ವಯಸ್ಸು ಎಕ್ಸ್ ಆಗಿರಲಿ ಅಂತ. ಹಾಗಾದರೆ ನಿನಗೊಂದು ಅವಕಾಶ ಕೊಡ್ತೀನಿ, ಯಾವುದನ್ನ ಎಕ್ಸ್ ಅಂತ ಅಂದ್ಕೊಳ್ಳೋಣ. ಇಲ್ಲಿ ಹೇಳ್ಬೋದು, ಗೊತ್ತಿರೋರು ಹೇಳ್ಬೋದು.
ಈಗಿನ ವಯಸ್ಸು.
ಯಾರ್ದು? ನಂದು. ಓಕೆನಾ? ಈಗ ನನ್ನ ನಾನೇ ಕಲ್ಪನೆ ಮಾಡ್ಕೋಬೇಕು ಪ್ರಶ್ನೆಯಲ್ಲಿ ಇರೋದ್ರಿಂದ. ಸೊ ಬರ್ಕೊಳುವಾಗ ನನ್ನ ಈಗಿನ ವಯಸ್ಸು ಎಕ್ಸ್ ಆಗಿರಲಿ.
ನನ್ನ ಈಗಿನ ವಯಸ್ಸು ಎಕ್ಸ್ ಆಗಿರಲಿ. ಈ ರೀತಿ ಬರ್ಕೊಂಬಿಟ್ರೆ ನೆಕ್ಸ್ಟು ನಿನ್ನ ಕೆಲಸ ಏನಪ್ಪ ಅಂತಂದರೆ, ಪ್ರಶ್ನೆಗೆ ಸಂಬಂಧಪಟ್ಟಂತೆ ಏನು ಕಂಡೀಷನ್ಸ್ನ ಕೊಟ್ಟಿದ್ದಾರೋ ಅದನ್ನು ಬರ್ಕೊಂಬಿಟ್ರೆ ನಿನಗೊಂದು ಸುಲಭವಾದ ಸರಳ ರೇಖಾ ಸಮೀಕರಣ ಸಿಗುತ್ತೆ. ಅದನ್ನು ನೀನು ಬಿಡಿಸಿದ್ರೆ ಸಾಕು. ಹೋಗೋಣ ಮುಂದಕ್ಕೆ. ಏನಪ್ಪ, ಲುಕ್ here, ನನ್ನ ವಯಸ್ಸು ಎಕ್ಸ್ ಆಗಿರಲಿ ಅಂತ ಆಯಿತು. ಈಗ ಎಷ್ಟು ವರ್ಷಗಳ ಹಿಂದೆ? 20 ವರ್ಷಗಳ ಹಿಂದೆ. ಅಂದರೆ ನಿನ್ನ ವಯಸ್ಸಿಗೆ ನೀನು 20ನ್ನ ಕಳ್ಕೋಬೇಕು. ಕಳ್ಕೊಂಡಿದ್ದು ಯಾವುದಕ್ಕೆ ಸಮ ಆಗ್ತಾ ಇದೆ? ನೀನು ಕಳ್ಕೊಂಡಿದ್ದಂತಹ ವಯಸ್ಸು ಯಾವುದಕ್ಕೆ ಸಮ ಆಗ್ತಾ ಇದೆ ಅಂದರೆ ಈಗಿನ ವಯಸ್ಸಿದೆಯಲ್ಲ, ಈಗಿನ ವಯಸ್ಸು ಏನು ಅನ್ಕೊಂಡಿರುತ್ತೆ ನೀನು? ಎಕ್ಸ್. ಅದರ ಮೂರನೇ ಒಂದು ಭಾಗ ಅಂದರೆ ಇಂಟು 1/3 ಬರ್ಕೊಂಡ್ರೆ ಸಾಕು. ಅದರ ಮೂರನೇ ಒಂದು ಭಾಗ ಅಂದರೆ ನಾನು ಇಂಗ್ಲೀಷ್ನಾಗ 1/3 ಅಂತೀನಿ, ಕನ್ನಡದಲ್ಲಿ ಮೂರನೇ ಒಂದು ಅಂತ ಕರಿತೀನಿ. ಇಷ್ಟು ಸಮೀಕರಣ, ಇದನ್ನು ಸಮೀಕರಣವನ್ನು ಬಿಡಿಸೋದಷ್ಟೇ ನನ್ನ ಮುಂದಿನ ಕೆಲಸ ಆಗ್ತದೆ. ಈಗ ನೋಡಿ ಏನಾಗುತ್ತೆ. ಸೊ ಸರಳವಾಗಿ ಬಿಡಿಸ್ಬೋದು. ಎಕ್ಸ್ ಮೈನಸ್ 20 is equal to ಈ ಕಡೆ ಬಲಗೈ ಬದಲಿ ಏನು ಬರುತ್ತೆ? ಎಕ್ಸ್ ಬೈ 3 ಆಗುತ್ತೆ, ಎಕ್ಸ್ ಬೈ 3 ಆಗುತ್ತೆ. ಸೊ ಇದು ಒಂದು ಸರಳ ರೇಖಾ ಸಮೀಕರಣ. ನೀವೀಗ ಬಿಡಿಸ್ಬೇಕು, ಬಿಡಿಸ್ಬಿಟ್ಟು ಎಕ್ಸ್ನ ಬೆಲೆನ ಕಂಡುಹಿಡಬೇಕು. ಅವಕಾಶ ಕೊಡಲಾ? ಬಿಡಿಸ್ತೀರಾ? ಬಿಡಿಸ್ಬಿಟ್ಟು ಹೇಳ್ತೀರಾ ಆನ್ಸರು? ಓಕೆ, ಬಿಡಿಸಿ. ಓಕೆ, ಕೆಲವು ಮಕ್ಕಳು ಈಗಾಗಲೇ ಎಕ್ಸ್ನ ಬೆಲೆಯನ್ನು ಬಿಡಿಸ್ಬಿಟ್ಟು ಹೇಳಿದ್ದೀರಾ. ಇದನ್ನು ತುಂಬ ಸರಳವಾಗಿ ಬಿಡಿಸ್ಬೋದು. ನಾನು ಇಲ್ಲಿ ಮೇಲೆ ಬರೆದಿರೋದನ್ನ ಒಂದು ಸ್ವಲ್ಪ ಅಳಿಸ್ಬಿಟ್ಟು ನಿಮಗೆ ಮುಂದಕ್ಕೆ ಕಾಣಲಿಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದೀನಿ. ಸೊ ಇದನ್ನು ಬಿಡಿಸೋದಾದರೆ ಇದನ್ನು ಇನ್ನೊಮ್ಮೆ ಸಮೀಕರಣ ಬರ್ಕೊಂತ ಇದ್ದೀನಿ. ಎಕ್ಸ್ ಮೈನಸ್ 20 is equal to x by 3. ಭಾಳ ಸಿಂಪಲ್. ಈ ಎಕ್ಸ್ ಬೈ 3ನ ಈ ಕಡೆ ತನಕ ಎಕ್ಸ್ ಮೈನಸ್ ಎಕ್ಸ್ ಬೈ 3 ಆಗುತ್ತೆ. ಯಾಕಂದರೆ is equal to ಇಂದ ಈ ಕಡೆ ನಾನು LHS ಅಲ್ಲಿ ಬರ್ಕೊಂಡಿರ್ತೀನಿ. ಈ ಮೈನಸ್ 20 ಆ ಕಡೆಗೆ ಹೋದರೆ ಪ್ಲಸ್ 20 ಆಗುತ್ತೆ. ಸೊ ಇದು ಮೈನಸ್ ಇರೋದ್ರಿಂದ ಇದನ್ನು ಸರಳವಾಗಿ ನೀನು ಬಿಡಿಸ್ಬೋದು. ಇಲ್ಲಿ ಪೂರ್ಣಾಂಕ ಥರ ಅಥವಾ ಭಿನ್ನರಾಶಿ ಥರ ನೀನು ಯಾವ ಥರ ಮಾಡ್ತೀಯ ನಿನ್ನ ಕಲ್ಪನೆ. ಈ ಪೂರ್ಣಾಂಕ ಅಂದ್ಕೊಂಡ್ರೆ ಇದನ್ನ ಮೇಲೆ ಗುಣಿಸಿದ್ರೆ 3x minus x divided by 3 is equal to 20. ಓಕೆನಾ? ನೀವು ಆನ್ಸರ್ ಯಾವ್ದು ಹೇಳಿದ್ರಿ? ನೀವು ಆನ್ಸರ್ ಯಾವ್ದು ಹೇಳಿದ್ರಿ? 60. ಈಗ ನೋಡ್ರಿ ಆನ್ಸರ್ ಒಂದು ಸ್ವಲ್ಪ ನೋಡ್ರಿ, ಯಾಕಂತಂದರೆ ಸುಮ್ಮನೆ ನೀನು ಬ್ಲೈಂಡಾಗಿ ಮಾಡಬಾರ್ದು, ಚೆಕ್ ಮಾಡಲೇಬೇಕು. ನಾನು ಅದಕ್ಕೆ ಹೇಳಿದ್ದು, ಅದಕ್ಕೆ ನಿಮಗೆ ಅವಕಾಶ ಕೊಟ್ಟಿದ್ದು. ತಪ್ಪು ಮಾಡಿದ್ದೀರಾ ಪರವಾಗಿಲ್ಲ, ತಿದ್ಕೊಳ್ಳಿ. ಈಗ ನೋಡಿ ಏನಾಗುತ್ತೆ, 3x ಅಲ್ಲಿ 1x ಹೋದರೆ 2x divided by 3 is equal to 20. ಹಿಂಗಿದ್ದಾಗ ನಾನು ಓರೆ ಗುಣಾಕಾರ ಮಾಡ್ಕೊಂಡೆ. ಓರೆ ಗುಣಾಕಾರ ಮಾಡ್ಕೊಂಡ್ರೆ 3 ಇಂಟು 20 60, 2x ಅಂದರೆ 2x. ಗೊತ್ತಾಗ್ತಿದೆಯಾ? ಕಾಣಿಸ್ತಾ ಇದೆಯಾ? ಹಾಂ, ಓಕೆ. ಈ ರೀತಿ ಇರೋದನ್ನು ಓರೆ ಗುಣ, 2x ಒಂದು 2x, 3 into 20 60. Okay, ಇಲ್ಲಿ ಬರಿತಾ ಇದ್ದೀನಿ, ಮೇಲೆ ಬರಿತಾ ಇದ್ದೀನಿ. ಏನಾಗುತ್ತೆ ಅದು ಸಮೀಕರಣ? 2x is equal to 23 60. ಹಾಗಾದರೆ ಮುಂದಕ್ಕೆ ಏನಾಗುತ್ತೆ?
ಮುಂದಕ್ಕೆ ಏನಾಗುತ್ತೆ? ಈ ಎರಡು ಈ ಕಡೆಗೆ ಬಂದರೆ ಎಕ್ಸ್ is equal to 60 divided by 2, ಎರಡೊಂದ್ಲೆ ಎರಡು ಮೂವತ್ತಲೆ. ನೀವು ಆತರ ಪಟ್ಟು ಆನ್ಸರ್ ಹೇಳಬಾರ್ದು ನೋಡ್ರಿ. ಹಾಗಾದರೆ ಎಕ್ಸ್ನ ಬೆಲೆ ಬಂದಿದ್ದು 30. ಆತರ ಪಟ್ಟರೆ ತಪ್ಪಾಗೋ ಸಾಧ್ಯತೆ ಭಾಳ ಇರುತ್ತೆ. ಅವರು ಅದಕ್ಕೋಸ್ಕರನೇ ನೋಡಿ ಕೊಟ್ಟಿರ್ತಾರೆ ನೀವು ಹೇಗೆ ಮಾಡ್ತೀರಾ ಅನ್ನೋ. ಓಕೆನಾ? ಹಾಗಾದರೆ ನನ್ನ ಈಗಿನ ವಯಸ್ಸು ಎಷ್ಟಾಗತ್ತಪ್ಪ ಅಂತಂದರೆ 30 ವರ್ಷ. ಓಕೆನಾ? ಚೆಕ್ ಮಾಡ್ಕೊಳೋದಾದರೆ ಭಾಳ ಈಸಿ. ನನ್ನ ಈಗಿನ ವಯಸ್ಸು 30 ವರ್ಷ. ಆ ಕಂಡೀಷನಿಗೆ ಹಾಕೋದಷ್ಟೆ, ಕಂಡೀಷನಿಗೆ ಹಾಕೋದಷ್ಟೆ. ಏನು ಕಂಡೀಷನ್ನು ನೋಡಿ, ಏನಪ್ಪ ಕಂಡೀಷನ್ ಇರೋದು? ಈಗ ನನ್ನ ವಯಸ್ಸು 30 ವರ್ಷ, ಅರ್ಥ ಆಗ್ತಿದೆಯಾ? ತಾಳೆ ನೋಡ್ಕೊಳೋದು 20 ವರ್ಷದಿಂದ, ಅರ್ಥ ಆಗ್ತಿದೆಯಾ? 20 ವರ್ಷದಿಂದ 20 ಕಳ್ಕೊಂಡೆ, ಏನು ಬಂತು ನನ್ನ ವಯಸ್ಸು? 30ರಿಗೆ 20 ಹೋದ್ರೆ 10. ಅರ್ಥ ಆಗ್ತಿದೆಯಾ? 10 ಅನ್ನೋದು ಏನಾಗಿದೆ ಆ್ಯಕ್ಚುಲಿ? 30ರ ಒಂದನೇ ಮೂರು, ಅಂದರೆ 1/3 ಭಾಗ. ಅರ್ಥ ಆಗ್ತಿದೆಯಾ? ಅದಕ್ಕೆ ಸಮ ಆಗುತ್ತೆ. ಅರ್ಥ ಆಯ್ತಾ ನಾನು ಹೇಳ್ತಿರೋದು? 30, ಈಗ 30 ಬೈ, ಈಗ ನೋಡಿ ನೀನು 10 ಬೈ 30 ಮಾಡ್ಕೊಂಡ್ರೆ ಏನಾಗುತ್ತೆ? 0 0 ಕ್ಯಾನ್ಸಲ್ ಆಗ್ತದೆ. ಅಲ್ಲಿಗೆ ನೀನು ಮೂರನೇ ಒಂದರ ವಯಸ್ಸಿಗೆ ಸಮ ಆಗಿರ್ತೀಯ ಅವತ್ತಿನ ಇದಕ್ಕೆ ಅಂತ. ಹಾಗಾಗಿ ನನ್ನ ಈಗಿನ ವಯಸ್ಸು 30 ಆಗಿರುತ್ತೆ. ಹಾಗಾಗಿ ಭಾಳ ಹುಷಾರಲ್ಲೇ ಮಾಡಬೇಕು. ಈ Age related problems ಏನು ವಯಸ್ಸಿಗೆ ಸಂಬಂಧಿಸಿದ ಲೆಕ್ಕಗಳಿದೆಯಲ್ಲ, ಸಮೀಕರಣವನ್ನು ಬಿಡಿಸ್ಕೊಳ್ಳೋದು ಭಾಳ ಭಾಳ ಇಂಪಾರ್ಟೆಂಟ್ ಆಗ್ಬೋದಾ? ಇಂಥ ಇನ್ನೂ ಮುಂದಿನ ಲೆಕ್ಕಗಳನ್ನ ಮಾಡೋಣ.